ಕೀರ್ತಿ, ಕೀರ್ತಿ,
ಆಡ ಆಡತಿ.
ಈ ಮಗು ಯಾರು? ಹಿಂಗವನಲ್ಲ, ಯಾರ ನೀನು?
ನಾನು ನೇತಮ್ಮ ಮಗನ್, ಅತ್ತಮ್ಮ ಮೊಮ್ಮಗನ್ ನಾನು, ಬೊದ್ದಪ್ಪನ ಮಗನ್ ನಾನು.
ಓಹೋ, ಹಂಗಾದ್ರೆ ನೇತ್ರಿಕ ಮಗು ಆಗದೆ. ಹ್ಞೂ, ಎಲ್ಲಿ ನಿಮ್ಮ ಅಕ್ಕನ ಕೀರ್ತಿ?
ಕೀಟ ಅಕ್ಕ ನಾವಲ್ಲ ಮನೆಗ. ಅತ್ತ ಮಚ್ಚೆ, ಅತ್ತ ಮಚ್ಚೆ.
ಯಾಕೋ ವಿನಯ್?
ಆಡ ಬನ್ನಡ ಬಾ.
ಓ, ಯಾವೂರಮ್ಮ? ಎಲ್ಲೋ ನೋಡಿದ್ದೀನಿ, ಜ್ಞಾಪಕ ಬರ್ತಾ ಇಲ್ಲ. ಯಾವೂರು ಬಿಗ್ರೆ? ನಾನು ನಾನು ಅಂದರೆ ಯಾರೋ ತಿಳಿತಾ ಇಲ್ಲ. ಏನು ಬೇಜಾರು ಮಾಡ್ಕೊಂಬೇಡಮ್ಮ, ಹಂಗೆ ಬಾಯ್ ಬಿಟ್ಟು ಹೇಳ್ಬಿಡಮ್ಮ, ಯಾರಂತ ಯಾರಂತ ತಿಳಿತಾ ಇಲ್ಲ ನಂಕ.
ಯಾರು ವಿನಯ್? ಯಾರು ಜೀವ್ರು?
ಅದು ಯಾರೋ ನಾನು ನಾನು ಅಂತವ್ರೆ, ಯಾರೋ ನಂಗಂತೂ ತಿಳಿತಾ ಇಲ್ಲ. ನಾನು ಬಿಗ್ರೆ ಕೀರ್ತಿ, ನಾನಮ್ಮ ನಿಮ್ಮ ಅಜ್ಜಿ. ಅಯ್ಯಯ್ಯೋ ಬಿಗ್ದಮ್ಮ, ಇದೇನಿದು? ನೀನು ಕಡುಪೆಕ್ಸುಗಳಲ್ಲಿ, ನೀನು ಪ್ಯಾಂಟಲ್ಲಿ, ನೀನು ಶರ್ಟಲ್ಲಿ, ನೀನು ಕೋಟಲ್ಲಿ, ಹಾಂ ಏನಮ್ಮ ಇದು ಹಿಂಗಾಗೋಗ್ಬಿಟ್ಟಿದ್ಯಾ? ಯಾಕೆ ಏನಾಯ್ತು? ಅಯ್ಯೋ, ನಿನ್ನ ಮೊಮ್ಮಗಳು ಒಂದೇ ಕಾಲ ಕುಣಿತಾಳಮ್ಮ. ನಮ್ಮ ಅಮ್ಮಮ್ಮ ಬಂದರೆ ನಾನು ಓದ್ತೀನಿ, ನಮ್ಮ ಅಮ್ಮಮ್ಮ ಬಂದರೆ ನಾನು ಓದ್ತೀನಿ ಅಂತ. ಹ್ಞೂ, ಕರ್ಕೊಂಡೋಗಮ್ಮ, ಕರ್ಕೊಂಡೋಗಿ ಕರ್ಕೊಂಡೋಗು. ಲೇ ನೇತ್ರ, ಇವಳು ಬಟ್ಟೆಗಳೆಲ್ಲ ಬ್ಯಾಕಿಕ್ಕೆ ಅವ್ರ ಅಮ್ಮಮ್ಮನ ಬಂದವಳೆ, ಇವಳು ಕಳ್ಸು. ಹ್ಞೂ, ಮಿಣಿ ಮಿಣಿ ಪೌಡ್ರನ್ನ ಅಲ್ಲೋಗಿ ಮಿಣಿಗುಟ್ಲಿ ಕಳ್ಸು ಕಳ್ಸು ಇವಳನ್ನ. ಬಟ್ಟೆಗೆ ಬ್ಯಾಗ್ ಕಿಕ್ಕು ಎಲ್ಲ, ಒಂದು ಜೊತೆನೂ ಬಿಡಬೇಡ. ಲೇ ಹೋಗಿ, ನಿಮ್ಮ ಅಮ್ಮಮ್ಮನ ಬಂದ್ಲು. ಹ್ಞೂ ಹೋಗು, ಒಂದು ತುತ್ತ ತಿನ್ಬಿಟ್ಟ ನೀನು ನಿಮ್ಮ ಅಮ್ಮಮ್ಮನ ಹೋಗಿರಂತೆ ಹೋಗು. ಓ ಬಿಗ್ರೆ ಕೂತ್ಕೊಳ್ರಿ ಕೂತ್ಕೊಳ್ರಿ, ನಂಗೆ ಗುರು ಸಿಕ್ಕಿಲ್ಲ, ದೇವರಣೆಗೂ ಗುರು ಸಿಕ್ಕಿಲ್ಲ ನಂಗೆ. ಅದ್ಯಾಕೆ ಬಿಗ್ರೆ ಹಿಂಗೆ ಸ್ವರ್ಗ ಹೋಗಿದ್ದೀರಿ? ಈ ಮಗು ಯಾರ್ದು? ನಂದೇ ಬಿಗ್ರೆ, ನನ್ನ ಮಗನೇ. ಹ್ಞೂ ಬಲೆ ಚಿಕ್ಕ ವಯಸ್ಸಿಗೆ ಹುಟ್ಬಿಟ್ಟವನ್ ಪಾಪ. ಕೂತ್ಕೊಳ್ರಿ ಕೂತ್ಕೊಳ್ರಿ ಕೂತ್ಕೊಳ್ರಿ. ನಿಮ್ಮ ತಾನೇ ನಮ್ಮನ್ನು ಬಿಟ್ಟರೆ ಇನ್ನು ಯಾರವರೇ ದಿಕ್ಕು? ಹಾಂ, ಯಾರವರೇ ಇದ್ದಿದ್ದು ಒಬ್ಬ ಮಗಳು ಶಿವನ ಪಾದ ಸೇರ್ಕೊಂಡ್ಲು, ಇನ್ನು ನಮ್ಮನ್ನು ಬಿಟ್ಟರೆ ಇನ್ನು ಯಾರವರೇ ದಿಕ್ಕು? ಆಗಮ್ಮ, ಇಷ್ಟು ದಿನದಿಂದ ನಿನ್ನ ಮೊಮ್ಮಗಳನ್ನ ಇಷ್ಟು ಮಾತ್ರ ನಾವು ಕಾಪಾಡಿದ್ದೀರಿ. ಇನ್ನು ನಿನ್ನ ನೀನುಂಟು, ನಿನ್ನ ಮೊಮ್ಮಗಳುಂಟಮ್ಮ, ಕರ್ಕೊಂಡು ಹೋಗಮ್ಮ. ನಮ್ಮ ಅಮ್ಮಮ್ಮನ ಬರಲಿ, ನಮ್ಮ ಅಮ್ಮಮ್ಮನ ಬರಲಿ, ನಾನು ಓದ್ತೀನಿ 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 ಅಂತ ಒಂದೇ ಕಾಲ್ ಬಂದು ನಿಂತವಳೆ. ಹ್ಞೂ, ದಿನಕ್ಕೆ ನೂರು ಕಿತ ನೆನ್ಸ್ಕೊಂತಾಳೆ ನಮ್ಮ ಅಮ್ಮಮ್ಮನು ನಮ್ಮ ಅಮ್ಮಮ್ಮನು ಅಂತ. ಬಂದಿದೆಯಲ್ಲ, ಎಲ್ಲ ನೋಡ್ಕೊಳ್ಳಿ ಬಿಡಮ್ಮ. ಈ ಮಗು ಒಳ್ಳೆ ಚೆನ್ನಾಗದೆ. ಏನು ಬಿದ್ರೆ ಇಷ್ಟು ದಿನದಿಂದ ಎಲ್ಲಿದ್ರಿ, ಏನು ಕತೆ? ಎಲ್ಲೇ ನಿಮ್ಮ ಯಜಮಾನು ಮದುವೆ ಮಾಡ್ಕೊಂಡು ಹೋದ್ನಾ? ಎಪ್ಪನೋ ಪತ್ತನೇ ಇಲ್ಲೇ. ಅಯ್ಯೋ, ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋದ್ನಾ? ಒಂದು ಆರು ತಿಂಗಳು ಗೋವಾ ಗೋವಾ ಅಂತ ಅದ್ಯಾವುದೋ ಸಿಕ್ಕದು ಬಾಡಿಗೆ ಮನೆಗೆ ಇಕ್ಕದ್ನು. ಹ್ಞೂ, ಆರು ತಿಂಗಳಾಯ್ತು, ನಾನು ನಾಲ್ಕು ತಿಂಗಳು ಬಸ್ರಿ ಓದೋನ್ ಪತ್ತನೇ ಇಲ್ಲ. ಆ ಗೋವಾನಾಗ ಪ್ರೀತ ಹೋಟ್ಲುಗಳು, ಒಂದು ದಿವಸ ಈ ಹೋಟ್ಲ ಕೆಲಸ ಮಾಡೋದು, ಇನ್ನೊಂದು ದಿವಸ ಆ ಹೋಟ್ಲ ಕೆಲಸ ಮಾಡೋದು. ಹಂಗೆ ಬಿದ್ದು ಹಿಂಗೆ ಬಿದ್ದು ಊರಿಗೆ ಬರೋಕ್ಕೆ ದುಡ್ಡು ಸರ್ ಮಾಡ್ಕೊಂಡು ಬಂದ್ಬಿಟ್ಟೆ. ಹ್ಞೂ, ಎತ್ತೋಗ್ಬಿಟ್ಟು ಪತ್ತನೇ ಇಲ್ಲ. ಅಯ್ಯೋ ಹೆಂಗಿದ್ದಮ್ಮ, ಒಳ್ಳೆ ಪಿಕ್ಚರ್ ಆಕ್ಟರ್ಸ್ಗಳಿದ್ದಂಗಿತ್ತೆ, ಇದ್ಯಾಕ ಹಿಂಗೆ ಸರ್ಗೋಗ್ಬಿಟ್ಟಿದ್ಯಾ, ನೋಡೋಕ್ಕೆ ಆಗ್ತಾರಿಲ್ಲ. ಆ ಕಣ್ಣು ಪೆಕ್ಸುಗಳು, ಆ ಶೋಕಿ, ಓ ಭಗವಂತ. ಅಲ್ಲ, ನೀನು ತಟ್ಟಾಗಿದ್ದಿದ್ದ ಅನ್ನನ ನೀನೇ ಇದು ಮಾಡ್ಕೊಂಡೆ. ಹ್ಞೂ, ಹೆಂಗಿದ್ದೆ, ಒಳ್ಳೆ ರಾಣಿ ರಾಣಿ ಎಲ್ಜಿಬತ್ ರಾಣಿ ಇದ್ದಂಗಿದ್ದೆ. ಬೇಕಾಗಿತ್ತ ಇದೆಲ್ಲನೂ ಈ ವಯಸ್ಸಿನಾಗ? ಆರಾಮಾಗಿರ್ತೀರಾ? ಹಾಂ, ಯಾವುದೋ ನನ್ನ ಕರ್ಮ ಬಿಗ್ರೆ, ನನ್ನ ಕರ್ಮ. ಹ್ಞೂ, ಏ ಏನ ನಿನ್ನ ಹೆಸರು?
ಹ್ಮ್ ಹ್ಮ್ ಅಮ್ಮ ಉತ್ತ, ಅಮ್ಮ ಉತ್ತ, ಅಮ್ಮ ಉತ್ತ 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 ಬಕ್ಕ ಉತ್ತ ಬಕ್ಕ ಬೊಬಕ ಬೊಬಕ ಅಮ್ಮ ಬೊಬಕ. ನತ್ತಿ ಬೊಕ ತಾತ ಬೊಕ ಅಮ್ಮ ನತ್ತಿ ಬೊಕ ನತ್ತೆ ತಾತ ಬೊಕ.
ಬೆಂಗಳೂರಾಗ ನಿಮ್ದೊಂದು ಮನೆ ಇತ್ತಲ್ಲ, ಏನಾಯ್ತು? ಅದೇ ಬಿಗ್ರೆ, ಮೂರು ಲಕ್ಷಕ್ಕೆ ಲೀಸ್ಗೆ ಹಾಕಿದ್ನಿ. ಹ್ಞೂ, ಇವಾಗ ಅವರು ಲೀಸ್ ಟೈಮ್ ಮೀರೋಯ್ತು, ನಮ್ಗೆ ದುಡ್ಡು ಕೊಟ್ಟರೆ ನಾವು ಬೇರೆ ಮನೆ ನೋಡ್ಕೊಂತೀರಿ ಅಂತ ಹೇಳ್ತಾವ್ರೆ. ಹ್ಞೂ, ದುಡ್ಡಿನ ವ್ಯವಸ್ಥೆ ಮಾಡ್ಬೇಕು ಇವಾಗ. ಅವ್ರ ಮನೆ ಖಾಲಿ ಮಾಡಿಸಿ ನೀವು ಇವಾಗ ಆ ಮನೆಗೆ ಸೇರ್ಕೊಬೇಕು. ಹ್ಞೂ ಬಿಗ್ರೆ, ಆ ಮನೆಗೆ ಸೇರ್ಕೊಬೇಕು.
ಅಮ್ಮ ಊಟ, ಅಮ್ಮ ಚಪಾತಿ, ಅಮ್ಮ ನತ್ತಿ, ಅಮ್ಮ ಅನ್ನ, ಅಮ್ಮ ಚಾರು, ಅಮ್ಮ ಬುವ್ವ, ಅಮ್ಮ ಬಜ್ಜಿ, ಅಮ್ಮ ಅಮ್ಮ ಊಟ, ಅಮ್ಮ ಊಟ.
ಇದೇನು ಬಿಗ್ರೆ, ಊಟ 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 ಅಂತವನೇ? ಹ್ಞೂ ಬಿಗ್ರೆ, ಹೋಟ್ಲಿಗೆ ಗೊತ್ತಾಯ್ತನಲ್ಲ, ಅಲ್ಲಿ ತಗೊಂಬರ್ತಾ ಇದ್ನಿ ಊಟ. ಬಿಡುವಿಲ್ದಿರ ತಿನ್ನೋದು ತಿನ್ನೋದು ತಿನ್ನೋದು, ಒಂದಿದೇ ಕೆಲಸ. ಹ್ಞೂ,
ಅಲ್ಲನು ತುಡಾವನಚ್ಚೆ ನೋಡ, ಅಲ್ಲೆಲ್ಲ ಬಿಟ್ಟಾನ ಅಲ್ಲಲ್ಲ. ಏ ಅಲ್ಲೆಲ್ಲ ಮುತ್ತ ಬಾಯ ಮುತ್ತ ಅಲ್ಲ ಅಲ್ಲ ಅಲ್ಲ. ಆ, ಇವಾಗ ಮುತ್ತೈತನ ಅಲ್ಲ.
ದುಡ್ಡಿಗೆ ಏನಾರ ಒಂದು ವ್ಯವಸ್ಥೆ ಮಾಡ್ಬೇಕು ಬಿಗ್ರೆ. ಹ್ಞೂ, ಅದೇ ಅದೇ, ಹೋಗಿರಂತೆ ಹೇಳ್ರಿ. ನನ್ನ ಮಗನ ಕೇಳ್ತೀನಿ, ಏನಾರ ಒಂದು ವ್ಯವಸ್ಥೆ ಮಾಡ್ಕೊಡಪ್ಪ ಅಂತ ಹೋಗಿರುತ್ತೆ. ಇವಳು ಒಂದೇ ಕಲೆಗೆ ನಿಂತವಳೆ, ನಾನು ನಮ್ಮ ಅಮ್ಮಮ್ಮನ ಮನ್ಕೋಬೇಕು, ನಮ್ಮ ಅಮ್ಮಮ್ಮನ ಮನ್ಕೋಬೇಕು ಅಂತ. ಹ್ಞೂ ಕೀರ್ತಿ, ಚೆನ್ನಾಗಿದ್ದೀಯೇನೆ?
ಹ್ಮ್ ಹ್ಮ್
ಲೇ ಬೇಳೆ, ನಿಮ್ಮ ಸಾತ್ರ ಮಾವನು ನೋಡ್ಬಾರೆ, ಮಾತಾಡ್ಸ್ಬಾರೆ ಅವನ್ನ. ನಿಮ್ಮ ಸಾತ್ರ ಮಾವನವನು. ಲೇ ನಿತ್ಕಡ, ನಿಮ್ಮ ಅಕ್ಕನ ಮಗಳು. ಲೆಪ್ಪ, ನಿನ್ನ ಹೆಸ್ರೇನಾ? ಅವನ ಹೆಸರು ಮೈಕಲ್ ಜಾಕ್ಸನ್. ಹಂಗಂದ್ರೆ ಏನು? ಜಾಕ್ಸನ್ ಜಾಕ್ಸನ್ ಅಂತ. ಓ, ಜಾಕ್ ಜಾಕಸನ್. ಹ್ಞೂ, ಚೆನ್ನಾಗದೆ ಚೆನ್ನಾಗದೆ ಜಾಕುಸನ್. ಕೀರ್ತಿ ಬಾರ ಇಲ್ಲಿ. ಆಯ್ ಬರ್ತಾಳೆ ಹೇಳಮ್ಮ. ಹ್ಞೂ ಬರ್ತಾಳೆ, ಎತ್ತು ಹೋಗಲ್ಲ. ಏನು ಒಂದೇ ಕಾಲಾಗ ನಿಂತಾಳೆ ನಮ್ಮ ಅಮ್ಮಮ್ಮನೋ ನಮ್ಮ ಅಮ್ಮಮ್ಮನೋ ಅಂತ. ಹ್ಞೂ, ಆಗಲೂ ರಾತ್ರಿ ನಿಂದೇ ಜಪ ನಿಮ್ಮ ಅಮ್ಮಗಳ್ಕ. ಏನು ಹತ್ರ ಏನತ್ತೆ ಬಾಯ್ಲಿ? ಓ, ಯಾರೋ ಬಂದವ್ರೆ. ಕೀರ್ತಿ ಅವರ ಅಮ್ಮಮ್ಮನ ಬಂದವಳೆ. ಹ್ಞೂ, ಅವಳು ಕರ್ಕೊಂಡು ಹೋಗಕ್ಕ. ಓ ಹೌದಾ, ಏನಮ್ಮ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀರಮ್ಮ. ಹ್ಞೂ ಚೆನ್ನಾಗಿದ್ದೀನಿ. ಹೋಗು, ಅವಳು ಒಂದು ಜೊತೆ ಬಟ್ಟೆ ಬಿಡ್ತೀರಾ, ಎಲ್ಲ ಬಟ್ಟೆನೂ ಬ್ಯಾಗಿಕ್ಕು ಬ್ಯಾಗಿಕ್ಕು. ಅವ್ರ ಅಮ್ಮಮ್ಮನ ಜೊತೆಗೆ ಹೋಗ್ಲಿ. ನಮ್ಮಮ್ಮನ ಅಮ್ಮಮ್ಮನ ಜೊತೆಗಿರ್ತೀನಿ, ನಮ್ಮ ಅಮ್ಮಮ್ಮನ ಜೊತೆಗಿರ್ತೀನಿ, ಇದೇ ರಾಗ. ಸರಿ ಅತ್ತ ಆಯ್ತು. ಲೇ ಮೂದೇವಿ, ಹೋಗು, ರೆಡಿಯಾಗಿ ಹೋಗು. ಹಾಂ, ಬಟ್ಟೆ ಬರಲ್ಲ ಎತ್ಕೊಂಡು ಅಲ್ಲೇ ಸ್ಕೂಲ್ಗೆ ಹೋಗಿ ಅಂತೆ. ಬಾಯ್ ಬಿಟ್ಕೊಂಡು ಕೂತವಳು ಆವಾಗಿಂದ.
ಅಮ್ಮ ಅಮ್ಮ ಅಮ್ಮ.
ಲೇ ನೇತ್ರ, ಈ ಮಗು ಅಷ್ಟು ಊಟ ಎತ್ಕೊಂಬಾರೆ. ಹ್ಞೂ ಸರಿ ಅತ್ತೆ. ಇನ್ನೇನು ಬಿಗ್ರೆ ಸಮಾಚಾರ? ಹಾಂ, ಏನು ಕೆಲಸ ಮಾಡ್ತಾ ಇದ್ನಾ ಯಪ್ಪ? ನಾನು ನಿಮ್ಮನ್ನ ಮದುವೆ ಮಾಡ್ಕೊಂಡೋನಾ? ಪಾನಿಪುರಿ, ಕಡಲೆಕಾಯಿ, ಹ್ಞೂ ಅವೆಲ್ಲ ವ್ಯಾಪಾರ ಮಾಡ್ತಾ ಇದ್ನು. ಅದೇ ದೊಡ್ಡದು ಹೋಟ್ಲ್ ಅದೇ ಅಂತ ಅದೇನೋ ಅಂದ್ರೆ ಹೋಟ್ಲು ಇಲ್ಲ, ಯಾವುದೂ ಇಲ್ಲ. ಅಮ್ಮ ಆಗ ಬನ್ನು ಬಾಪ. ಯಾರಮ್ಮ ಇವರು? ಯಾಕಳಿ ಅಂದ್ರೆ ನಾನು ಮರ್ತೋಗ್ಬಿಟ್ರೆ? ಯಾರು ಗುರು ಸಿಕ್ಕಿಲ್ಲ ನಂಗೆ, ಬೇಜಾರು ಮಾಡ್ಕೊಂಬಿಟ್ರಿ. ನಾನು ನಿಮ್ಮ ಅತ್ತೆ. ಅತ್ತೆ, ಇದೇನತ್ತೆ ಹಿಂಗಾಗಿ ಹೋಗಿದ್ದೀರಿ? ಈ ಮಗು ಯಾರ್ದು? ಅಯ್ಯಯ್ಯೋ, ನೀವಿದ್ದ ಶೋಕಿಕ ಇವಾಗ ನಿಮ್ಗೆ ಬಂದಿರೋ ಪರಿಸ್ಥಿತಿ ಭಗವಂತ, ನನ್ನ ಶತ್ರುಕ್ಕೂ ಬೇಡಪ್ಪ. ನಿಜವಾಗ್ಲೂ ನೀವು ನಮ್ಮ ಅತ್ತೆನ ಇಲ್ಲ ಬೇರೆನೇನಾ?
ಏನು ಮಾಡ್ತೀಯಪ್ಪ, ಎಲ್ಲ ಗ್ರಾಚಾರ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಹುಡ್ಕೊಂಬಂದು ನಮ್ಮ ಜೀವನನ ಬದಲಾಯಿಸ್ಬಿಡ್ತದೆ ಈ ಗ್ರಾಚಾರ ಅನ್ನೋದು. ನೋಡು.
ಅಲ್ಲತ್ತೆ, ಇದೆಲ್ಲ ಬೇಕಾಗಿತ್ತೇನತ್ತೆ? ಆರಾಮಾಗಿ ರಾಣಿ ಇದ್ದಂಗಿದ್ದಲ್ಲತ್ತೆ. ಹಾಂ, ರಾಣಿ ಇದ್ದಂಗಿದ್ದೆ, ಇದೆಲ್ಲ ಬೇಕಾಗಿತ್ತಾ? ಈ ಮಗು ಯಾರ್ದು?
ನಂದೇನಪ್ಪ.
ಹ್ಞೂ ಸರಿನಮ್ಮ. ಏ, ಇನ್ನೂ ಯಾಕಿಲ್ಲೇ ಕೂತಿದ್ಯಾ? ಹೋಗು, ರೆಡಿ ಆಗೋಗು, ಹೋಗಿ ಅಜ್ಜಿ ಜೊತೆಗ.
ನಾನು ಆವಾಗಿಂದ ಅದೇ ಹೇಳ್ತಾ ಇದ್ದೀನಪ್ಪ, ಹೋಗಮ್ಮ ರೆಡಿಯಾಗಿ ಹೋಗೋ, ಹೋಗ್ಯಾ ನಿಮ್ಮ ಅಮ್ಮಮ್ಮನ ಜೊತೆಗ ಅಂತ. ಅದೇ ಹಂಗೆ ಕೂತದ ಅದು ಮೂದೇವಿ.
ಏನು ಮಾಡ್ತಾ ಇದೀಯ ನೇತ್ರ? ಆ ರೀ, ಆ ಮಗು ಊಟಕ್ಕೆ ಇಡ್ತಾ ಇದ್ದೀನಿ. ಎಲ್ಲಾದ್ರೂ ಹೊರಗಡೆ ಹೋಗಿ ಸುತ್ತಾಡ್ಕೊಂಬರೋಣ ಬಾ ನೇತ್ರ. ಓಹೋ, ಇವಾಗ ಯಾವ್ದು ಚಿಂತೆ? ಮನೆಯೊಳಗಿನ ಬಟ್ಟೆ ಒಗಿಬೇಕು, ನೇ ಎಲ್ಲಿನ ಕೆಲಸ ಅಲ್ಲೇ ಐತೆ, ಸುತ್ತಾಡ್ಕೊಂಬರೋ ಚಿಂತೆ ನಿಮ್ಕ. ಏ ಬಾ, ಹೋಗ್ಬಿಟ್ಟು ಬರೋಣ. ಮಗುನ ನಮ್ಮಮ್ಮ ನೋಡ್ಕೊಂತಾಳೆ ಬಾ. ಇಲ್ಲಪ್ಪ, ನಾನು ಬರಿಲ್ಲ. ಬರಿಲ್ಲ ಅಂದ್ರೆ ಕಾರೊಳಗೆ ಎತ್ತಕೊಂಡು ಹೋಗ್ತೀನಿ. ಏ, ನಿಂಗೆ ಯಾವಾಗಲೂ ತಮಾಷೆ, ದಾರಿ ಬಿಡು. ಬಿಡಲ್ಲ ಅಂದ್ರೆ ಏನು ಮಾಡ್ತೀಯಾ? ಅಯ್ಯೋ, ಅಯ್ಯನೂ ಇಲ್ಲ ಅಪ್ಪನೂ ಇಲ್ಲ.
ಏ ನೇತ್ರ, ಹಾಂ ಬಂದೆ ಅತ್ತೆ.
ದಾರಿ ಬಿಟ್ರಿ, ನಿಮ್ಮಮ್ಮ ಕರೀತಾವ್ರೆ. ಬಿಡಲ್ಲ ಅಂದ್ರೆ ಬಿಡಲ್ಲ, ಏನು ಮಾಡ್ತೀಯಾ? ಹಿಂಗೆ ತಳ್ಕೊಂಡು ಹೋಗ್ತೀನಿ.
ಇವಾಗ ಬೇಡ ಬಿಗ್ರೆ, ಬರೋವಾಗ ಅಲ್ಲೇ ಹೋಟ್ಲಾಗ ಇಡ್ಲಿ ಅವೆಲ್ಲ ತಿನ್ಸ್ಕೊಂಬಂದಿದ್ದೀನಿ, ಅವನ್ಗೆ ಲೂಸ್ ಮೋಷನ್ ಆಗ್ಬಿಡ್ತದೆ. ಓ ಹೌದಾ?
ಅಮ್ಮ ಬಾ, ಮನೆ ಹೋಗೋಣ, ನಮ್ಮನೆ ಹೋಗೋಣ ಬಮ್ಮ.
ಲೇ, ಇದೆ ನಿಮ್ಮ ಮನೆ. ಹ್ಞೂ ಇದೆ.
ನಮ್ಮನೆ ಇದೇನಾ?
ಹ್ಞೂ ಇದೆ ನಿಮ್ಮ ಮನೆ.
ಇದೇನಾ ಮನೆ?
ಹ್ಞೂ ಹ್ಞೂ ಇದೆ. ಲೇ ಮಾತಾಡ್ಸ್ಬಾರ ನಿಮ್ಮ ಸಾದ್ರ ಮಾವನ. ಓ ಎಷ್ಟು ಸಿಕ್ಕು ಸಾದ್ರ ಮಾವನಮ್ಮ ನಿಂಗ. ಆ ಲೇ ಮಾತಾಡ್ಸ ಅವಳು ನಿಮ್ಮ ಅಕ್ಕನ ಮಗಳು.
ಯಾರು?
ಕೀರ್ತಿ ಕೀರ್ತಿ.
ಚಿತ್ತಿ ಬಲ್ಲೆ ಚಿತ್ತಿ ಚಿತ್ತಿ. ಹೇ, ಕೂತ್ಕೊಂಡು ಬಾಯ್ ಮುಚ್ಕೊಂಡು ಕೂತ್ಕೊಬೇಕು, ಬಾಯ್ ಮುಚ್ಕೊಂಡು ಮಾತಾಡಿದ್ರೆ ಬೀಳುತ್ತದೆ, ನಿಂಕ ಬೀಳುತ್ತದೆ. ಏಯ್, ಹ್ಮ್ ಏನ್ ಸಮಾಚಾರ? ನಮ್ಮದು ಮನೆ. ಹ್ಮ್, ನಿಮ್ಮ ಅಪ್ಪಂದು ಮನೆ.
ಅದಕ್ಕೆ ಅಮಾವಾಸ್ಯೆ ಮಗ್ದೋಳೆ, ನಮ್ಮ ಅಮ್ಮಮ್ಮನ್ ಬರ್ಲಿ ನಮ್ಮ ಅಮ್ಮಮ್ಮನ್ ಬರ್ಲಿ ಅಂತ ಒಂದೇ ಕಾಲ್ ಮ್ಯಾಗ ನಿಂತಿದ್ದೆ, ಇವಾಗ ಎಳೆ ಮಗು ಮೇಲೆ ಜಗಳಕ್ಕೆ ಹೋಗಿದ್ಯಾ?
ಅಜ್ಜಿ, ಸುಮ್ಮನೆ ಇರ್ಬೇಕು, ನೀನು ಹೇಳಿದ ದಿನ ಹೇಳ್ಬೇಡ. ಆವಾಗಿಂದ ನಾನು ನೋಡ್ತಾ ಇದ್ದೀನಿ, ಹೇಳಿದ ದಿನ ಹೇಳ್ತಾ ಇದೀಯ, ಹೇಳಿದ ದಿನ ಹೇಳ್ತಾ ಇದೀಯಾ, ತಲೆ ತಿಂತಾ ಇದೀಯಾ? ಸುಮ್ಮನೆ ಇರ್ಬೇಕು ನೀನು.
ಯಾಕಮ್ಮ ಕೀರ್ತಿ?
ಸುಮ್ಮನೆ ಇರ್ಬೇಕು, ಯಾರು ಮಾತಾಡ್ಸ್ಬೇಡಿ ನನ್ನನ್ನ.
ಆಗಲೇ ನಿಮ್ಮ ಅಮ್ಮಮ್ಮನ್ ಬಂದವಳೆ ಅಮ್ಮಮ್ಮ ಅಂತ ಕೂಗೆ, ಅದೇ ನಂಗೆ ಮಾತಾಡ್ತೀಯ ಯಾರನ್ನೋ ನೆರೆಯವ್ರನ್ನ ಮಾತಾಡ್ದಂಗೆ.
ನಂಗೆ ಇಷ್ಟ ಇಲ್ಲ, ನಾನು ಕರೆಯಲ್ಲ, ನೀನು ಸುಮ್ಮನೆ ಇರು.
ನೋಡಮ್ಮ, ನೀನು ಬರ್ತಿದ್ದಾಗ ನಮ್ಮ ಅಮ್ಮಮ್ಮನೋ ಅಂತ ಇದ್ದು, ಇವಾಗ ಬಂದಿದ್ಯಾ ನೋಡು ಹೆಂಗಾಗ್ತಲ್ಲ ನೋಡು. ಏ ಯಾಕೆ ಕೀರ್ತಿ ಬಾರ ಇಲ್ಲಿ ಕೀರ್ತಿ. ಅಯ್ಯೋ ಅವಳಂಗೆ ಸಿಡ್ಕು ಮೂರ್ತಿ. ಹ್ಞೂ ಏನು ಮಾಡೋಕ್ಕಾಗಲ್ಲ.
ಮುಂದುವರಿಯುವುದು.